ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೀನಿ. ನಾನು ನೋಡಿ ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಎಣ್ಣೆ ಹಾಕಿದ್ದೀನಿ ನೋಡಿ ಒಂದು ಬೊಗಣಿಯಲ್ಲಿ, ಮತ್ತು ಜೀರಿಗೆ ಹಾಕಿದ್ದೀನಿ. ಇದು ಸ್ವಲ್ಪ ಬೆಳ್ಳುಳ್ಳಿ ಕುಟ್ಕೊಂಡು ಹಾಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿನೂ ಹಾಕಿದ್ದೀನಿ ನೋಡಿ. ಟೇಸ್ಟ್ ಚೆನ್ನಾಗಿರುತ್ತೆ ಕೊಬ್ಬರಿ ಹಾಕಿದರೆ, ಅದಕ್ಕೆ ಕೊಬ್ಬರಿ ಹಾಕಿದ್ದೀನಿ ನೋಡಿ. ಈ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕೆಳಗ ಮೇಲೆ ಮಾಡ್ಕೋಬೇಕು. ಕರಿಬೇವು ಕೊತ್ತಂಬರಿ ಆಮೇಲೆ ಹಾಕಿದ್ದೀನಿ ನೋಡಿ. ಇವಾಗ ನೋಡಿ ಖಾರ ಹಾಕ್ತಿದ್ದೀನಿ, ಸ್ವಲ್ಪ ಅರಿಶಿಣ ಹಾಕಿದ್ದೀನಿ ನೋಡಿ, ಮತ್ತು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಅಂದರೆ ಎಣ್ಣೆ ಬಿಡಬೇಕು, ಅದ್ರದ್ದೆಲ್ಲ ಎಣ್ಣೆ ಬಂತಂದರೆ ಟೇಸ್ಟು ಚೆನ್ನಾಗಿರುತ್ತೆ ನೋಡಿ. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದರೆ ಅದರಿಂದ ಎಲ್ಲ ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಟ್ಟರೆ ಚೆನ್ನಾಗಾಗುತ್ತೆ. ಮತ್ತು ನಾನು ನುಗ್ಗೆಕಾಯಿ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ನೋಡಿ. ತೊಳೆದಿಟ್ಟಿದ್ದ ನುಗ್ಗೆಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನುಗ್ಗೆಕಾಯಿ ಹಾಕಿ ಆಮೇಲೆ ನೀರು ಹಾಕಬೇಕು. ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸಾಂಬಾರು ಬೇಕಾದರೆ ಸಾಂಬಾರು ಮಾಡ್ಕೊಳ್ಳಿ, ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು. ನನಗೆ ಸಾಂಬಾರು ಇಷ್ಟ, ಹಾಗಾಗಿ ನಾನು ಜಾಸ್ತಿ ನೀರು ಹಾಕಿದ್ದೀನಿ ನೋಡಿ. ನೀರು ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅನ್ನದ ಜೊತೆನೂ ಆಗುತ್ತೆ ಮತ್ತು ಚಪಾತಿ ಜೊತೆನೂ ಚೆನ್ನಾಗಾಗುತ್ತೆ. ತಿನ್ನೋಕ್ಕೂ ಸೂಪರಾಗಿರುತ್ತೆ ಕಾಯಿ ಇದು, ನುಗ್ಗೆಕಾಯಿ ಸೂಪರಾಗಿರುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಮನೇಲಿ ಗಿಡ ಇದೆ, ಇದು ಗಿಡದ ಕಡ್ಕೊಂಡು ಬಂದಿದ್ದೀನಿ. ಕಡ್ಕೊಂಡು ಬಂದು ಸಾರು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸಾರು ಮಾಡಿದ್ದೀನಿ. ಈಗ ನೋಡಿ ಇಷ್ಟೆಲ್ಲ ಹಾಕಿಟ್ಟಿದ್ದೀನಿ. ಹಾಕಿಟ್ಟು ಸ್ವಲ್ಪ ಮಸಾಲೆ ಕರಿ ಖಾರ ಅಂತೀವಲ್ರಿ, ಅದು ಹಾಕಿದ್ದೀನಿ ನೋಡಿ. ಮತ್ತು ಸಾಂಬಾರು ಮಸಾಲ ಹಾಕ್ತಿದ್ದೀನಿ ನೋಡಿ. ಇದಕ್ಕೆ ಸಾಂಬಾರು ಮಸಾಲ ಹಾಕಿದ್ರು ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಹಾಕಿಡಬೇಕು. ಇಟ್ಕೊಂಡು ಚೆನ್ನಾಗಿ ನುಗ್ಗೆಕಾಯಿ ಮೆತ್ತಗಾಗೋ ತನಕ ಕುದಿಸ್ಕೋಬೇಕು ನೋಡಿ. ಈ ಥರ ಕುದಿಸ್ಕೊಂಡ್ರೆ ಚೆನ್ನಾಗಿ ಇದಾಗುತ್ತೆ. ಈಗ ಸಾಂಬಾರೆಲ್ಲ ರೆಡಿ ಮಾಡೀನಿ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಇದಕ್ಕೆ ಯಾವ ಥರ ಅಂದರೆ ಮೆತ್ತಗಾಗಬೇಕು. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಹುಳಿ ಹುಳಿ ಇದ್ದರೆ ಸ್ವಲ್ಪ ಟೇಸ್ಟ್ ಇರುತ್ತೆ. ಹಾಗಾಗಿ ನಿಮ್ಗೆ ಬೇಕಾದರೆ ಟೊಮೊಟೊ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ, ನಿಮ್ಮ ಇಷ್ಟ. ಬಟ್ ನನಗಿಷ್ಟ ಟೊಮೊಟೊ ಚೆನ್ನಾಗಿರುತ್ತೆ ಅಂತ ಹಾಕ್ತೀನಿ ನೋಡಿ. ಒಳಗೆ 2 ಟೊಮೊಟೊ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ನೋಡಿ ಶೇಂಗಾ ಚಟ್ನಿ ರೆಡಿ ಮಾಡಿಟ್ಟಿದ್ದಿದೆ, ಅದು ಹಾಕ್ತಾಯಿದ್ದೀನಿ. ಮತ್ತು ಇದು ಕಾರಳ ಹಿಂಡಿ ಚಟ್ನಿನೂ ಹಾಕ್ತಾಯಿದ್ದೀನಿ ನೋಡಿ. ಕಾರಳ ಚಟ್ನಿ ಅಂತಿರುತ್ತಲ್ರಿ, ಹುಚ್ಚೆಳ್ಳು ಅಂತಿರಲ್ರಿ. ಮತ್ತು ಪುಟಾಣಿ ಚಟ್ನಿ, ಕಡಲೆ ಬೇಳೆದಿರುತ್ತಲ್ರಿ ಪುಟಾಣಿ ಚಟ್ನಿನೂ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಕುದೀತಾ ಇದೆ ನೋಡಿ. ಈ ಥರ ಕುದಿಸ್ಬೇಕು. ಈ ಥರ ಇವೇನಾಗ್ಬೇಕು ರೀ, ನುಗ್ಗೆಕಾಯಿ ಮೆತ್ತಗಾಗ್ಬೇಕು ರೀ. ಮೆತ್ತಗೆ ಚೆನ್ನಾಗಿ ಮೆತ್ತಗಾದಂದ್ರೆ ಏನಾಗ್ತಾವ್ರಿ, ಇವು ಗ್ರೀನ್ ಕಲರ್ ಇದ್ದಿಂದೆಲ್ಲ ಏನಾಗ್ತಾವ್ರಿ, ಬ್ರೌನ್ ಕಲರ್ ಆಗ್ತಾವ್ರಿ. ಚೆನ್ನಾಗಿ ಕಲರ್ ಬರುತ್ತೆ ನೋಡಿ. ಈ ಥರ ಕುದಿಸ್ತಾ ಇದ್ದೀನಿ ನೋಡಿ. ಇವಾಗ ಕುದಿಸಿದ ಮೇಲೆ ಕಲರ್ ಹೆಂಗೆ ಬರುತ್ತೆ ನೋಡಿ. ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಈ ಥರ ಮೆತ್ತಗಾಗಬೇಕು ಕಾಯಿ ಅಂದರೆ ಚೆನ್ನಾಗಿರುತ್ತೆ. ಟೊಮೊಟೊನು ಮೆತ್ತಗಾಗ್ಬೇಕು ರೀ. ಒಳಗಡೆ ಇದ್ದ ಟೊಮೊಟೊನು ಮೆತ್ತಗಾಗ್ಬೇಕು ರೀ. ಆ ಥರ ಇದ್ದರೆ ಕಲರ್ ಚೇಂಜ್ ಆಗುತ್ತೆ ನೋಡಿ. ಇವಾಗ ಗ್ರೀನ್ ಕಲರ್ ಇದೆಲ್ಲ ನುಗ್ಗೆಕಾಯಿ ಅದು ಹೆಂಗಾಗುತ್ತೆ ಗೊತ್ತು, ಬ್ರೌನ್ ಕಲರಲ್ಲಿ ಬರುತ್ತೆ ನೋಡಿ. ಮತ್ತು ಇವಾಗೆಲ್ಲ ಚಟ್ನಿ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಒಳಗಡೆ ಎಲ್ಲ ಚಟ್ನಿ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಟೇಸ್ಟು ಸೂಪರಾಗಿರುತ್ತೆ ನೋಡಿ. ಕಾಯಿ ತಿನ್ನೋಕ್ಕೂ ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ನೋಡಿ. ಯಾವಾಗಲೂ ಮಾಡ್ತೀನಿ. ನಮ್ಮ ಮನೇಲಿ ಗಿಡ ಇದೆ, ಗಿಡದ ಕಡಿದು ಮಾಡಿದ್ದೀನಿ ನೋಡಿ ಹೇಗಾಗಿದೆ ಅಂತ ಹೇಳಿ. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಕಾಯಿದ್ನೂ ಕಲರು ಚೇಂಜ್ ಆಗುತ್ತೆ ನೋಡಿ. ಈ ಥರ ಬ್ರೌನ್ ಕಲರ್ ಆಯಿತು ನೋಡಿ. ಗ್ರೀನ್ ಕಲರ್ ಇದ್ದಿದ್ದು ಬ್ರೌನ್ ಕಲರ್ ಆಗುತ್ತೆ ನೋಡಿ. ಈ ಥರ ಕಾಯಿ ಕುದೀತಂದ್ರೆ ಏನಾಗುತ್ತೆ ರೀ, ಅದು ಬ್ರೌನ್ ಕಲರ್ ಆಗುತ್ತೆ ನೋಡಿ. ಈ ಥರ ಕುದೀತಾ ಇದೆ ನೋಡಿ. ಕುದ್ದು ಈ ಗ್ರೀನ್ ಕಲರ್ ಇದ್ದು ಬ್ರೌನ್ ಕಲರ್ ಆಗಿಬಿಟ್ಟಿದೆ ನೋಡಿ. ಕುದ್ದಿದೆ ನೋಡಿ, ಈ ಥರ ಮೆತ್ತಗಾಗ್ಬಿಟ್ಟಿದೆ. ಇವಾಗ ಈ ಥರ ಮೆತ್ತಗಾಯ್ತಂದರೆ ತಿನ್ನೋಕ್ಕೆ ಸರಿಯಾಗಿ ಬರುತ್ತೆ ನೋಡಿ. ಚೆನ್ನಾಗಿ ಮಾಡಿದ್ದೀನಿ ನೋಡಿ. ಈ ಥರ ನೀವು ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ ಸಾಂಬಾರು. ಅನ್ನ ಜೊತೆಯೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಸಾಂಬಾರು ಸೂಪರಾಗಿರುತ್ತೆ ನೋಡಿ. ನೀವು ಮಾಡಿ ನೋಡಿ. ನೋಡಿ ಈ ಥರ ಆಗಿಬಿಟ್ಟಿದೆ, ಕಲರ್ ಈ ಥರ ಬಂದಿದೆ ನೋಡಿ. ಈ ಥರ ಸೂಪರಾಗಿರುತ್ತೆ. ಅನ್ನ ಜೊತೆಯೂ ಚೆನ್ನಾಗಿ ಹತ್ತುತ್ತೆ ನೋಡಿ. ನೀವು ಮಾಡ್ಕೊಂಡು ಊಟ ಮಾಡಿ ಹೇಗಾಗಿದೆ ಅಂತ ಹೇಳಿ. Thank you watching for the video. Thank you.